ಕಳೆದ ಐದು ವರ್ಷಗಳಲ್ಲಿ ಭಾರತದ ರಾಜ್ಯಗಳ ಬಾಕಿ ಸಾಲದ ಪ್ರಮಾಣದಲ್ಲಿ ತೀವ್ರ ಏರಿಕೆಯಾಗಿದೆ ಎಂದು ಆರ್ಬಿಐ ವರದಿ ತಿಳಿಸಿದೆ. ಅತಿ ಹೆಚ್ಚು ಸಾಲ ಬಾಕಿ ಉಳಿಸಿಕೊಂಡಿರುವ ಹತ್ತು ರಾಜ್ಯಗಳ ಪೈಕಿ ನಾಲ್ಕು ಪಾಯಿಂಟ್ ಎರಡು ಲಕ್ಷ ಕೋಟಿ ಸಾಲ ಬಾಕಿ ಇರುವ madyapradesh ಹತ್ತನೇ ಸ್ಥಾನದಲ್ಲಿದೆ. ನಾಲ್ಕು ಪಾಯಿಂಟ್ ಮೂರು ಲಕ್ಷ ಕೋಟಿ ಸಾಲ ಬಾಕಿ ಇರುವ Kerala ಒಂಬತ್ತನೇ ಸ್ಥಾನದಲ್ಲಿದೆ. ನಾಲ್ಕು ಪಾಯಿಂಟ್ ಏಳು ಲಕ್ಷ ಕೋಟಿ ಸಾಲ ಬಾಕಿ ಇರುವ Gujarat ಎಂಟನೇ ಸ್ಥಾನದಲ್ಲಿದೆ. ನಾಲ್ಕು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ ಸಾಲ ಬಾಕಿ ಇರುವ Andrapradesh ಏಳನೇ ಸ್ಥಾನದಲ್ಲಿದೆ. ಐದು ಪಾಯಿಂಟ್ ಆರು ಲಕ್ಷ ಕೋಟಿ ಸಾಲ ಬಾಕಿ ಇರುವ ರಾಜಸ್ಥಾನ ಆರನೇ ಸ್ಥಾನದಲ್ಲಿದೆ. ಆರು ಲಕ್ಷ ಕೋಟಿ ಸಾಲ ಬಾಕಿ ಇರುವ karnataka ಐದನೇ ಸ್ಥಾನದಲ್ಲಿದೆ. ಆರು ಪಾಯಿಂಟ್ ಆರು ಲಕ್ಷ ಕೋಟಿ ಸಾಲ ಬಾಕಿ ಇರುವ ಪಶ್ಚಿಮ ಬಂಗಾಳ ನಾಲ್ಕನೇ ಸ್ಥಾನದಲ್ಲಿದೆ. ಏಳು ಪಾಯಿಂಟ್ ಎರಡು ಲಕ್ಷ ಕೋಟಿ ಸಾಲ ಬಾಕಿ ಇರುವ Maharashtra ಮೂರನೇ ಸ್ಥಾನದಲ್ಲಿದೆ. ಏಳು ಪಾಯಿಂಟ್ ಏಳು ಲಕ್ಷ ಕೋಟಿ ಸಾಲ ಬಾಕಿ ಇರುವ Uttar pradesh ಎರಡನೇ ಸ್ಥಾನದಲ್ಲಿದೆ. ಅತಿ ಹೆಚ್ಚು ಸಾಲ ಬಾಕಿ ಉಳಿಸಿಕೊಂಡಿರುವ ರಾಜ್ಯ ಎಂಟು ಪಾಯಿಂಟ್ ಮೂರು ಲಕ್ಷ ಕೋಟಿ ಸಾಲ ಬಾಕಿ ಇರುವ TamilNadu ಒಂದನೇ ಸ್ಥಾನದಲ್ಲಿದೆ. ದೇಶದಲ್ಲಿಯೇ ಹೆಚ್ಚು ಸಾಲ ಹೊಂದಿರುವ ರಾಜ್ಯಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ.